ಶಿಡ್ಲಘಟ್ಟದಲ್ಲಿ ಅಹಿಂದ ಚಳುವಳಿ ಹಾಗೂ ಕಲಾಂ ಫೌಂಡೇಶನ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಅಹಿಂದ ಹಾಗೂ ಕಲಾಂ ಫೌಂಡೇಶನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸಪ್ತಗಿರಿ ಆಸ್ಪತ್ರೆ, ಬೆಂಗಳೂರು ಇವರ ನೇತೃತ್ವದಲ್ಲಿ ಭಾನುವಾರ ನಗರದ ಟಿಪ್ಪು ಪ್ರಾಥಮಿಕ ಶಾಲೆ ನಿಸಾರ್ಪಾಳ್ಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಶಿಬಿರದಲ್ಲಿ ಸ್ತ್ರೀರೋಗ, ಪ್ರಸೂತಿ, ಹೃದಯ, ನರರೋಗ, ಮೂಳೆ, ಕೀಲು, ಕಿವಿ, ಮೂಗು, ಗಂಟಲು, ಕಣ್ಣು, ಥೈರಾಯ್ಡ್ ತಪಾಸಣೆ ಸೇರಿದಂತೆ ಪೈಲ್ಸ್, ಹಾರ್ನಿಯಾ, ಫಿಸ್ಟುಲಾ, ಪಿತ್ತಕೋಶದ ಕಲ್ಲು, ಶ್ವಾಸಕೋಶ ಸಮಸ್ಯೆಗಳು, ಚರ್ಮ ಹಾಗೂ ಮಾನಸಿಕ ಆರೋಗ್ಯ ತೊಂದರೆಗಳಿಗೆ ತಜ್ಞರಿಂದ ಉಚಿತ ಚಿಕಿತ್ಸಾ ಸೌಲಭ್ಯ ಒದಗಿಸಲಾಯಿತು. ಮಹಿಳೆಯರಿಗೆ ಗರ್ಭಕೋಶ ಶಸ್ತ್ರಚಿಕಿತ್ಸೆ ಮತ್ತು ಸ್ತನ ಕ್ಯಾನ್ಸರ್ ಚಿಕಿತ್ಸೆಯ ವಿಶೇಷ ಸೌಲಭ್ಯವೂ ಲಭ್ಯವಿತ್ತು. ಈ ಶಿಬಿರದಲ್ಲಿ ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ತಜ್ಞ ವೈದ್ಯರು ಸೇವೆ ಸಲ್ಲಿಸಿದರು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಅಹಿಂದ ಚಳುವಳಿ ರಾಜ್ಯ ಉಪಾಧ್ಯಕ್ಷ ವೆಂಕಟೇಶ್ ಗೌಡ, ಅಹಿಂದ ಸಂಚಾಲಕ ಅಲ್ಪಸಂಖ್ಯಾತರ ವಿಭಾಗ ತಾಜ್ ಪಾಷಾ, ಶಿಡ್ಲಘಟ್ಟ ತಾಲೂಕು ಮರಕೆಲಸ ಕಾರ್ಮಿಕ ಸಂಘದ ಅಧ್ಯಕ್ಷ ಪ್ರದೀಪ್ ದೀಪು, ಅಹಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷೆ ರುಕ್ಸಾನ, ಟಿಪ್ಪು ಶಾಲೆಯ ಅಧ್ಯಕ್ಷ ಮುಸ್ತಾಕ್ ಅಹಮದ್, ಅಹಿಂದ ಜಿಲ್ಲಾ ಕಾರ್ಯದರ್ಶಿ ಎಫ್ ಬಾಬು, ಕಲಾಂ ಫೌಂಡೇಶನ್ ಅಧ್ಯಕ್ಷ ಅಫ್ಸರ್ ಪಾಷಾ, ಅಹಿಂದ ಚಳವಳಿ ಉಪಾಧ್ಯಕ್ಷರಾದ ರೇಷ್ಮಾ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜಂಗಮಕೋಟೆ ಹೋಬಳಿ ನಾಸಿಂ, ಜೊತೆಗೆ ಅಹಿಂದ ಪದಾಧಿಕಾರಿಗಳಾದ ಜಾವೀದ್, ವಾಸಿಂ, ಮುಸ್ತಾಕ್, ಸೈಯದ್ ಆಮೀರ್, ನದೀಂ ಸೇರಿದಂತೆ ಅನೇಕರು ಹಾಜರಿದ್ದರು.
ಕೈ ಹಾಕಿ ಸ್ವಲ್ಪ. ಬನ್ನಿ ವೆಂಕಟೇಶ್ ಬನ್ನಿ.
किसी चीज खाने से किसी चीज से एलर्जी है, डस्ट से, खाने से? तो खाने से वो बढ़ जाता है बीपी तो भी है।
TID.
दिन में 3 बार लगाना है। लगाने से पहले पूरा क्लीन से पोंछना है, वहाँ पे जगह ड्राई होना है। वेट में लगाएंगे तो कुछ फायदा नहीं है।
जैसे नहा लेते हो ना तो नहा।
ಇಲ್ಲ ಸರ್.
नहीं, नहीं, दवाई कब से ले रहे हो बीपी का? बीपी क्या दवाई ले रहे हो ना, कब से ले रहे हो? 3 years, 4 years.
ಏನ್ ಬರೀ.
ಅಹಿಂದ ಚಳವಳಿ ಮತ್ತು ಎಲ್ಲ ಅಂಗಸಂಸ್ಥೆಗಳಿಂದ ಆಯೋಜನೆ ಮಾಡಿರ್ತಾರೆ. ಆ ಹೆಲ್ತ್ ಕ್ಯಾಂಪ್ಗೆ ಬಂದಂಥ ನಮ್ಮ ರಾಜ್ಯ ಸಂಚಾಲಕರಾದ ತಾಜ್ ಪಾಷಾರವರು, ಇಲ್ಲಿನ ಮುಖಂಡರಾದಂಥ ಮುಷ್ತಾಕ್ ಅಹಮದ್ ಅವರು, ಅಫ್ಸರ್ ಪಾಷಾ ಅವರು, ರುಕ್ಸಾನಾ ಮೇಡಮ್ ಅವರು, ರೇಷ್ಮಾ ಅವರು, ಅಹಿಂದ ಚಳವಳಿಯನ್ನು ಇವರೆಲ್ಲ ಕಟ್ಟಿ ಬೆಳೆಸ್ತಾ ಇದ್ದಾರೆ. ಅವರಿಗೆ ಅಹಿಂದ ಚಳವಳಿಯ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ. ಏನು ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ 80% ಅಹಿಂದ ಸಮಾಜಗಳು ಇವತ್ತು ಇದ್ದಾವೆ. ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಈ ಅಹಿಂದ ಸಮಾಜಗಳ ಬೆನ್ನೆಲುಬಾಗಿ ಇವತ್ತು ಇದ್ದಾರೆ. ಅದರಿಂದ ಈ ಅಹಿಂದ ಅನ್ನೋದು ಸಿದ್ದರಾಮಣ್ಣವರ ಹುಟ್ಟಾಕಿದಂಥ ಒಂದು ದೊಡ್ಡ ಆಂದೋಲನ. ಆ ಆಂದೋಲನದ ಮುಖಾಂತರ ಅವರು ರಾಜಕೀಯದಲ್ಲಿ ಈ ಮೇಲ ಎತ್ತರಕ್ಕೆ ಬೆಳೆದಿದ್ದಾರೆ. ಇವತ್ತು ಅವರು ಈ ರಾಜ್ಯದಲ್ಲಿ ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಏನು ಈ ರಾಜ್ಯದಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಏನಾದರೂ ಇವತ್ತು ತಲೆ ಎತ್ತಿ ನಿಲ್ಲಬೇಕಂದ್ರೆ ಸಿದ್ದರಾಮಣ್ಣವರೇ ಕಾರಣ ಅಂತ ಹೇಳೋಕ್ಕೆ ನನಗೆ ಹೆಮ್ಮೆ. ಯಾಕೆ
ಇಂಥ ಚಿಕ್ಕ ಊರಲ್ಲಿ ಏನಂದ್ರೆ ನಾವು ಹೇಳಿದ ಒಂದು ಮಾತು ಅಹಿಂದ ಅಂತ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇದು ನಾಲ್ಕನೇನೋ ಐದನೇ ಫಂಕ್ಷನ್ ಮಾಡಿದ್ದಾರೆ ಇವರೆಲ್ಲ ಸೇರಿ. ಐದನೇ ಕಾರ್ಯಕ್ರಮ ಆಗಿದೆ. ನಮ್ಗೆ ತುಂಬಾ ಹೆಮ್ಮೆ. ಯಾಕಂದ್ರೆ ನನ್ನ ಮಾತಿಗೆ ಇಷ್ಟು ಬೆಲೆ ಇದೆ. ನಮ್ಮ ವೆಂಕಟೇಶ್ ಗೌಡ್ರು ಆಗ್ಲಿ, ನಮ್ಮ ಮೂರ್ತಿ ಸಾರ್ ಆಗ್ಲಿ, ನಮ್ಮ ಸುರೇಂದ್ರ ಸಾರ್ ಆಗ್ಲಿ, ಅವರು ಈ ವೇದಿಕೆಗೆ ಬಂದ್ಬಿಟ್ರೆ ಇನ್ನೂ ನಿಮಗೆ ಖುಷಿಯಾಗಿ ಇನ್ನೂ ಫಂಕ್ಷನ್ ಮಾಡ್ತೀರಾ ಅಂತ ನನ್ನ ಅಭಿಪ್ರಾಯ. ಇನ್ನೂ ಕಾರ್ಯಕ್ರಮಗಳು ತುಂಬಾ ಮಾಡ್ತೀರಾ ಅಂತ ಅಭಿಪ್ರಾಯ. ಹಾಗೂ ನಮ್ಮ ಜೊತೆ ನಮ್ಮ ಕೃಷ್ಣಾಖಣ ಈ ವೇದಿಕೆಗೆ ಹಂಚ್ಕೊಂಡಿದ್ದಾರೆ. ಹಾಗೂ ಪದ ಅಧಿಕಾರಿಗಳಿದಾವೆ ಇಲ್ಲಿ, ಅಫ್ಸರ್ ಸಾಹೇಬ್ರು ಮತ್ತೆ ಇನ್ನೊಬ್ರು ಅಫ್ಸರ್ ಸಾಹೇಬ್ರು.
ಅಹಿಂದನಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಇವತ್ತು ನಾವು ಬಡವರಿಗೆ ಒಂದು ಸೇವೆಯನ್ನು ಮಾಡಬೇಕಂತ ಒಂದು ಕ್ಯಾಂಪನ್ನು ಮಾಡಿದ್ದೀವಿ. ಇವಾಗ ಅಹಿಂದ ಮತ್ತು ಕಲಾಂ ಫೌಂಡೇಶನ್ನಿಂದ ನಾವು ಹಲವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವಾಗ ಇನ್ನೊಂದು ಇವತ್ತು ನಾವು ಭಾನುವಾರ ಒಂದು ಒಳ್ಳೆ ಕ್ಯಾಂಪನ್ನು ಅಂದ್ಕೊಂಡಿದ್ದೀವಿ. ನಮ್ಮ ಬೆಂಗಳೂರಿನಿಂದ ನಮ್ಮ ಅಧ್ಯಕ್ಷರಾದ ತಾಜಣ್ಣ ಅವರು ಬಂದಿದ್ದಾರೆ, ಮತ್ತು ನಮ್ಮ ಸಾರ್ ವೆಂಕಟೇಶ್ ಸಾರ್ ಅವರು ಬಂದಿದ್ದಾರೆ. ನಮಗೆ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದಕ್ಕೆ. ನಮಗೆ ಈ ಥರ ತುಂಬ ಇವರು ಸಪೋರ್ಟ್ ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತ ನನ್ನ ಮಾತು, ನನಗೆ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.